Hello everyone, welcome to SSLC and PUC Knowledge Hub. ಇವತ್ತಿನ ವಿಡಿಯೋ ನನ್ನ SSLC ವಿದ್ಯಾರ್ಥಿಗಳಿಗಾಗಿ. ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂತಂದರೆ, SSLC 2026 ಹೇಗಿರುತ್ತೆ ಅಂತ ಹೇಳಿ ಹಲವಾರು ವಿದ್ಯಾರ್ಥಿಗಳು ಪ್ರಶ್ನೆಯನ್ನು ರೇಸ್ ಮಾಡಿದರು. ನಾವು ಈಸಿ ಆಗಿರ್ತದೆ, ಟಫ್ ಆಗಿರ್ತದೆ ಕ್ವಶನ್ ಪೇಪರು, ಯಾವ ರೀತಿ ಆಗಿರ್ತದೆ ಕ್ವಶನ್ ಪೇಪರು, ಯಾವ ರೀತಿ ನಾವು ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಬೇಕು ಅನ್ನೋದರ ಬಗ್ಗೆ ನಿಮ್ದೇನು ಡೌಟ್ ಇದೆಯಲ್ಲ, ಆ ಡೌಟನ್ನು ಕ್ಲಿಯರ್ ಮಾಡಲಿಕ್ಕೆ ನಾವು ಇದು ವಿಡಿಯೋವನ್ನು ಮಾಡಿದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇಷ್ಟವಾದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಕ್ಕಳೇ, ಈ ವರ್ಷ ಪೇಪರ್ ಏನು ಲಾಸ್ಟ್ ಇಯರ್ ಏನಾಗಿತ್ತಪ್ಪ ಅಂತಂದರೆ, ಪೇಪರ್ ಇದ್ದಿದ್ದು ನಿಮ್ಮ ಪಾಸಿಂಗ್ 10th percentage ಎಷ್ಟಾಗಿತ್ತಪ್ಪ ಅಂತಂದರೆ 62 ಪಾಯಿಂಟ್ ಪರ್ಸೆಂಟೇಜ್ ಆಗಿತ್ತು, ಹೌದಾ? 62.34 ಈ ರೀತಿಯಾಗಿ ಪರ್ಸೆಂಟೇಜ್ ಆಗಿತ್ತು. 62.34 ಪರ್ಸೆಂಟೇಜ್ ಆಗಿತ್ತು. ಸೊ ಕಡಿಮೆ ಆಗಿತ್ತು, ಹೌದಾ? ನಾನು ನಿಮಗೆ ಡಾಟಾವನ್ನು, ಲಾಸ್ಟ್ ಇಯರ್ ಡಾಟಾನ ಹೇಳಬೇಕಪ್ಪ ಅಂತಂದರೆ, 2021ರಲ್ಲಿ ಎಷ್ಟಾಗಿತ್ತಪ್ಪ ಅಂತಂದರೆ 99% ಆಗಿತ್ತು ಆಫ್ಟರ್ the corona, okay. 2022ರಲ್ಲಿ ಎಷ್ಟಾಗಿತ್ತು ಡೇಟಾ? 85% ಆಯಿತು, ಓಕೆ. 2023ರಲ್ಲಿ ಎಷ್ಟಾಯಿತು SSLC performance? 83 ಆಯಿತು, ಹೌದಾ? 2024ರಲ್ಲಿ ಎಷ್ಟಾಯ್ತಪ್ಪ ಅಂತಂದರೆ 73 ಆಯಿತು. 2025ರಲ್ಲಿ ಪಾಸಿಂಗ್ ಪರ್ಸೆಂಟೇಜ್ ಎಷ್ಟಾಯ್ತಪ್ಪ ಅಂತಂದರೆ 62 ಆಯಿತು. So it will be reduced. ಇಲ್ಲಿ ನೋಡಿರಿ, ಕಾನ್ಸಂಟ್ರೇಷನ್ನು 2021ರಿಂದ ನಾವು ಹೇಳೋದಾದರೆ, 2020ಅಂತೂ ಕೊರೋನಾ ಟೈಮ್ ಆಗಿತ್ತು, ಓಕೆ. ಸೊ 2021ರಿಂದ ನಾವು ನೋಡೋದಾದರೆ ಪಾಸಿಂಗ್ ಪರ್ಸೆಂಟೇಜ್ ಇದು ಕಡಿಮೆ ಆಗ್ತಾ ಆಗ್ತಾ ಬಂದಿದೆ, ಹೌದಾ? 2025ರಲ್ಲಿ 85, 2023ರಲ್ಲಿ 83, 24ರಲ್ಲಿ 73, 25ರಲ್ಲಿ ಹೋದ ವರ್ಷದ್ದು ನಾನು ಹೇಳೋದಾದರೆ ಎಷ್ಟಾಗಿತ್ತು ರೀ? 62 ಪಾಯಿಂಟ್ ಸಮಥಿಂಗ್ ಆಗಿದೆ. That is 62% ಅಂತ ಹೇಳ್ತೀವಿ. ಪಾಸಿಂಗ್ ಪರ್ಸೆಂಟೇಜು ಗ್ರ್ಯಾಜುವಲಿ ರೆಡ್ಯೂಸ್ ಆಗಿದೆ. ಸೊ ಏನು ಮಾಡ್ತಾರಪ್ಪ ಅಂತಂದರೆ, 2026ಕ್ಕೆ ನಿಮಗೆ ಏನು ಹೇಳಿದ್ರು ಅವರು? ಪಾಸಿಂಗ್ ಪರ್ಸೆಂಟೇಜನ್ನು ರೆಡ್ಯೂಸ್ ಮಾಡಿದರು, ಅನೌನ್ಸ್ ಮಾಡಿದರು. ಗೌರ್ಮೆಂಟ್ ಏನು ಹೇಳಿತಪ್ಪ ಅಂತಂದರೆ, 33 passing marks ಇದ್ದಿದ್ದನ್ನು 30ಗೆ ಕನ್ವರ್ಟ್ ಮಾಡಿದರು, ಹೌದಾ? ಇಲ್ಲಿ ಪಾಸಿಂಗ್ ಮಾರ್ಕ್ಸನ್ನು ಏನು ಮಾಡಿದರು? 33 ಮಾರ್ಕ್ಸನ್ನು 30ಗೆ ಕನ್ವರ್ಟ್ ಮಾಡಿದರು, ಓಕೆ. ನಿಮಗೆ ಹೇಳಬೇಕು, ತ್ರೀ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಹೇಳ್ತೀನಿ. ಏನು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇವು? ಇದರಿಂದ ನೀವೇನು ಮಾಡ್ಬೋದು? ಹೈಯೆಸ್ಟ್ ಸ್ಕೋರನ್ನು ಮಾಡ್ಬೋದು. ಹೆಚ್ಚಿನ ಪ್ರಮಾಣದಲ್ಲಿ ಪಾಸ್ ಆಗಲಿಕ್ಕೆ ಇದೇನು ಮಾಡ್ತೈತಿ? ನಿಮಗೆ ಒಂದು ಮೋಟಿವೇಶನ್ ಕೊಡ್ತದೆ, ಸಹಾಯವನ್ನು ಮಾಡ್ತದೆ. ಫಸ್ಟ್ ಆಫ್ ಆಲ್, ಗೌರ್ಮೆಂಟ್ದವ್ರು ಏನು ಚೇಂಜಸ್ಸನ್ನು ಮಾಡಿದರು? ಫಸ್ಟು 33 ಪಾಸಿಂಗ್ ಮಾರ್ಕ್ಸ್ ಇದ್ದಿದ್ದನ್ನು 30ಗೆ ಕನ್ವರ್ಟ್ ಮಾಡಿದರು, ಕಡಿಮೆ ಮಾಡಿದರು, ಹೌದಾ?
ಸೆಕೆಂಡ್ ಥಿಂಗ್ ಏನು ಮಾಡಿದರು ಅವರ? ಸೆಕೆಂಡ್ ಥಿಂಗ್ ಏನು ಮಾಡ್ತಾರಪ್ಪ ಅಂತಂದರೆ, ನಿಮಗಾಗಿ ಕ್ವಶನ್ ಬ್ಯಾಂಕನ್ನು ರಿಲೀಸ್ ಮಾಡ್ತಾರೆ. 8450 ಕ್ವಶನ್ ಬ್ಯಾಂಕನ್ನು, 8450 questions ಇರುವಂಥ ಕ್ವಶನ್ ಬ್ಯಾಂಕನ್ನು ರಿಲೀಸ್ ಮಾಡ್ತಾರೆ. That is based on lesson, lesson based questions ಇರ್ತವೆ. Lesson based question plus answers, ಹೌದಾ? ಯಾವ ರೀತಿ ಅದರ ಉಪಯೋಗವನ್ನು ಮಾಡಬೇಕು, ಯಾವ ರೀತಿ ಡೌನ್ಲೋಡ್ ಮಾಡಬೇಕು ಅನ್ನೋದನ್ನು ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾರು ನೋಡಿಲ್ಲ, ಅದನ್ನು ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಇದನ್ನು ಹೇಳಿದರು. ಥರ್ಡ್ ಏನು ಕೊಟ್ಟಿರಪ್ಪ ಅಂತಂದರೆ, ಮಾಡೆಲ್ ಕ್ವಶನ್ ಪೇಪರನ್ನು ಕೊಟ್ಟಿದ್ದಾರೆ. ಮಾಡೆಲ್ ಕ್ವಶನ್ ಪೇಪರನ್ನು ರಿಲೀಸ್ ಮಾಡಿದ್ದಾರೆ, ಹೌದಾ? ಈ ತ್ರೀ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಅವ್ರು ಏನು ಮಾಡಿದರು? Fourth one is blueprint. Fourth one is blueprint. This is also very important. ಇದಿಷ್ಟು ಅವ್ರು ಏನು ಮಾಡಿದಾರಪ್ಪ ಅಂತಂದರೆ, ನಿಮಗಾಗಿ ಹೆಲ್ಪನ್ನು ಮಾಡಿದ್ದಾರೆ. ಯಾರು? SSLC ಬೋರ್ಡ್ದವರು, ಹೌದಾ? ಅವ್ರು ಏನು ಹೆಲ್ಪ್ ಮಾಡಿಲ್ಲ ಅಂತೆಲ್ಲ. ನೀವು ಸ್ಕೋರ್ ಹೆಚ್ಚಿಗೆ ಆಗುವ ಸಲುವಾಗಿ SSLC ಬೋರ್ಡ್ದವರು ನಿಮಗಾಗಿ 33 ಇದ್ದದನ್ನು ಪಾಸಿಂಗನ್ನು 30 ಕನ್ವರ್ಟ್ ಮಾಡಿದರು. ನಿಮಗಾಗಿ ಕ್ವಶನ್ ಬ್ಯಾಂಕನ್ನು ತಾನೇ ಸ್ವತಃ ರಿಲೀಸ್ ಮಾಡಿದರು. ಯಾವುದೇ ಒಂದು ಕೋಚಿಂಗ್ ಸೆಂಟ್ರದ ಅವಶ್ಯಕತೆ ಇಲ್ಲ, ಏನೂ ಅವಶ್ಯಕ ಇಲ್ಲ. ಯಾವುದೇ ಕ್ವಶನ್ ಬರಲಿ, ಇದೇ 8450 ಏನು ನಿಮಗೆ ಕ್ವಶನ್ ಬುಕ್ಲೆಟನ್ನು ಕೊಟ್ಟಿದ್ದಾರಲ್ಲ, ಅದೇ ಬುಕ್ಲೆಟ್ ಒಳಗಿನ ಕ್ವಶನನ್ನು ಮಾತ್ರ ಅಲ್ಲಿ ಕೇಳಿರ್ತಾರೆ ಎಕ್ಸಾಮಿನೇಷನ್ನಲ್ಲಿ. ನೆಕ್ಸ್ಟು ಮಾಡೆಲ್ ಕ್ವಶನ್ಸನ್ನು ಬಿಟ್ಟಿದ್ದಾರೆ. ಮೇ ಬಿ 4 ಮಾಡೆಲ್ ಕ್ವಶನ್ಸನ್ನು ನಿಮಗಾಗಿ ವೆಬ್ಸೈಟ್ನಲ್ಲಿ ಬಿಟ್ಟಿದ್ದಾರೆ, ಹೌದಾ? ನೀವು ಎಲ್ಲಿ ತಗೋಬೇಕ್ರಿ ಮಾಡೆಲ್ ಕ್ವಶನ್? KSEAB ವೆಬ್ಸೈಟ್ನಲ್ಲಿ ಹೋಗಿ ನೀವು ಮಾಡೆಲ್ ಕ್ವಶನ್ ಪೇಪರನ್ನು ತಗೋಬಹುದು, ಹೌದಾ? ನೆಕ್ಸ್ಟ್ ಬ್ಲೂ ಪ್ರಿಂಟನ್ನು ಕೂಡ ಅಲ್ಲಿ ಬಿಟ್ಟಿದ್ದಾರೆ. ಲೆಸನ್ ವೈಸ್ ರಿವೈಸ್ಡ್ ಬ್ಲೂ ಪ್ರಿಂಟನ್ನು ಅಲ್ಲಿ ಬಿಟ್ಟಿದ್ದಾರೆ. ಅದರಿಂದನೂ ಕೂಡ ನೀವು ಇನ್ಫಾರ್ಮೇಷನನ್ನು ಗ್ಯಾದರ್ ಮಾಡ್ಕೋಬೋದು. ಯಾವ ಲೆಸನನ್ನು ನಾವು ಕಾನ್ಸಂಟ್ರೇಷನ್ ಮಾಡಬೇಕು, ಯಾವ ಲೆಸನ್ ನಾನು ಓದಬೇಕು, ಹೌದಾ? ನಾ ಯಾವ ರೀತಿ ನೀವು ಕ್ವಶನ್ ಬ್ಯಾಂಕ್ನಿಂದ ಲೆಸನ್ಗಳನ್ನು ಓದಬೇಕು ಅನ್ನೋದನ್ನು ಕೂಡ ವಿಡಿಯೋವನ್ನು ಮಾಡಿದ್ದೀನಿ. ನನ್ನ ಹಿಂದಿನ ವಿಡಿಯೋಗಳನ್ನು ನೀವು ಚೆಕ್ಔಟ್ ಮಾಡ್ಕೋಬಹುದು, ಹೌದಾ? ಸೊ ಈ ರೀತಿ ನೀವು ಫಾಲೋ ಅಪ್ ಮಾಡೋದ್ರಿಂದ ನಿಮಗೇನಾಗ್ತದಪ್ಪ ಅಂತಂದರೆ, ಒಂದು ಮೋಟಿವೇಶನ್ ಸಿಗ್ತದೆ. You can get it 90+ score. ಇದರಿಂದ ನೀವೇನು ಮಾಡ್ಬೋದು? 90+ ಸ್ಕೋರನ್ನು ಈಸಿಲಿ ಏನು ಮಾಡ್ಕೋಬೋದು? ಪಡ್ಕೋಬಹುದು. ಫಸ್ಟ್ ಆಫ್ ಆಲ್ ನಮ್ಮ ಹತ್ರ ಏನಿರಬೇಕಪ್ಪ ಅಂತಂದರೆ, ಒಂದು ಪ್ಲ್ಯಾನ್ ಇರಬೇಕು. ನಾ ಯಾವ ರೀತಿ ಅಭ್ಯಾಸ ಮಾಡಬೇಕು ಅನ್ನೋದನ್ನು ಒಂದು ಪ್ಲ್ಯಾನ್ ಇರಬೇಕು. ನೀವು ಪ್ಲ್ಯಾನ್ ಮಾಡಲಿಲ್ಲಪ್ಪ ಅಂದರೆ ಅಭ್ಯಾಸ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಹೌದಾ? First of all blue ಪ್ರಿಂಟ್ನಲ್ಲಿರೋ ಯಾವ ಲೆಸನ್ ಇಂಪಾರ್ಟೆಂಟ್ ನೋಡ್ಕೋಬೇಕು. ಆ ಲೆಸನ್ ಪ್ರಶ್ನೆಗಳನ್ನ ಕ್ವಶನ್ ಬ್ಯಾಂಕ್ನಿಂದ ತಕ್ಕೋಬೇಕು ಅದನ್ನು, ಹೌದಾ? ಅದರಲ್ಲಿ 2 ಮಾರ್ಕ್ಸ್ ಇದು ಇಂಪಾರ್ಟೆಂಟ್, 3 ಮಾರ್ಕ್ಸ್ ಇಂಪಾರ್ಟೆಂಟು, ಅದನ್ನು ನೀವು ನೋಟ್ ಡೌನ್ ಮಾಡ್ಕೋಬೇಕು, ಅದನ್ನು ರೆಫರ್ ಮಾಡಬೇಕು, ಮಾಡೆಲ್ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಬೇಕು. ಅವಾಗ ನಮಗೇನಾಗ್ತದೆ? ಒಂದು ಕಾನ್ಫಿಡೆಂಟ್ ಇದ್ದಿದ್ದು ರೇಸ್ ಆಗ್ತದೆ. ಒಂದು ಕಾನ್ಫಿಡೆಂಟ್ ರೇಸ್ ಆದ ತಕ್ಷಣ ನಾವೇನು ಮಾಡ್ತೀವಿ? ಎಕ್ಸಾಮಿನೇಷನ್ನಲ್ಲಿ ಒಳ್ಳೆಯ ಅಂಕಗಳನ್ನು ತಗೊಳ್ಳಿಕ್ಕೆ ನಮಗೇನಾಗ್ತದೆ? ಸಹಾಯ ಆಗ್ತದೆ, ಹೌದಾ? First of all you should understand Previous year question paper are very important. 5 ವರ್ಷ, near 5 year question papers are very important. Okay, ನಾ ಯಾವ ಕೋಚಿಂಗ್ ಸೆಂಟರ್ ಹೋಗಿ, ಟಾಪ್ ಕೋಚಿಂಗ್ ಸೆಂಟರ್ ಹೋಗೇನಿ ರೀ, ಅಲ್ಲಿ ಹೋಗೇನಿ, ನೋ. ಅದು ಇಂಗ್ಲೀಷ್ ಮೀಡಿಯಮ್ ಇರಲಿ, ಕನ್ನಡ ಮೀಡಿಯಮ್ ಆಗಿರಲಿ, ಯಾವುದೇ ಮೀಡಿಯಮ್ದವರಾಗಿರಲಿ, ಪರ್ಟಿಕ್ಯುಲರ್ಲಿ ನೀವು ಎಕ್ಸಾಮ್ನ ಫೇಸ್ ಮಾಡ್ತೀನಪ್ಪ ಅಂತಂದರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರನ್ನು ನೀವು ಬಿಡಿಸಲೇಬೇಕು, ಹೌದಾ? ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನಿಂದಲೇ ನಿಮಗೆ ಒಂದು ಐಡಿಯಾ ಸಿಗ್ತದೆ, ಯಾವ ರೀತಿ ಕ್ವಶನ್ಸನ್ನು ನಾವು ಫೇಸ್ ಮಾಡಬಲ್ಲೆ ಅನ್ನೋದರ ಒಂದು ಕಾನ್ಫಿಡೆಂಟ್ ರೇಸ್ ಆಗ್ತದೆ. ಫಸ್ಟ್ ಆಫ್ ಆಲ್ ರೀಡ್ ಮಾಡಿರಿ, then previous year question ಪೇಪರನ್ನು solve ಮಾಡಿರಿ. ಓಕೆ, ಇದರಿಂದ ನಿಮ್ಮ ಕಾನ್ಫಿಡೆಂಟ ಬಿಲ್ಡ್ ಆಗ್ತಾ ಹೋಗ್ತದೆ. ಓಕೆ, ಯಾವ ರೀತಿ ಪಾಸ್ ಆಗಬೇಡಿ, ಪಾಸಿದ ಬಗ್ಗೆ ಚಿಂತೆ ಮಾಡಬೇಡಿ. ನಾನು 80+ ಮಾಡಬಲ್ಲೆ ಅಂತ ನಿಮ್ಮ ಮೈಂಡ್ನಲ್ಲಿ ಮೊದಲು ಸೆಟ್ ಮಾಡ್ಕೊರಿ, ಹೌದಾ? ಆ ಸೆಟ್ ಮಾಡ್ಕೊಂಡ ತಕ್ಷಣ ಅದೇನು ಮಾಡ್ತೈತಿ, ನಿಮ್ಮ ಪಾಸಿಂಗ್ನವರೆಗೂ ಕೂಡ ಅದನ್ನು ಒಯ್ತದ. ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆಯಾ? ಸೊ ಇವಾಗಿನಿಂದ ನೀವು ಎಫರ್ಟ್ ಹಾಕಿದ್ದೆ ಆದರೆ ನೀವೇನಾಗ್ತೀರಿ, SSLCಯನ್ನು ಕ್ಲಿಯರ್ ಮಾಡಲಿಕ್ಕೆ ಸಾಧ್ಯ ಅದ. ಕೆಲವೊಂದು ಮಕ್ಕಳು ಹೇಳ್ತಿರ್ತಾವೆ ಏನಂತಪ್ಪ ಅಂತಂದರೆ, ನಾ SSLC passing ಯಾವ ರೀತಿ ಆಗ್ಬೇಕು ರೀ, ನಮ್ಗೆ ಹಲವಾರು ಚಾನ್ಸಸ್, ಎರಡು ಚಾನ್ಸಸ್, ಮೂರನೇ ಚಾನ್ಸಸ್ ಅದಾವ ಅಂತ ಹೇಳಿ ಈ ರೀತಿ ಮಾತಾಡ್ತಾ ಇರ್ತಾರೆ. ಬಟ್ ಒಂದನೇ first chance is very important. ಒಂದನೇ ಚಾನ್ಸಿಗೆ ನಾವೇನಾಗಬೇಕು, ಕ್ಲಿಯರ್ ಆಗಬೇಕು. ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆಯಾ? So first chance is very important. ಅದಕ್ಕೆ ನಾವು ಕಾನ್ಸಂಟ್ರೇಷನ್ ಮಾಡೋಣ. ಏನಾದರೂ ಡೌಟ್ ಇದ್ದರೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡಲಿಕ್ಕೆ ಪೂರ್ತಿ ಟ್ರೈ ಮಾಡ್ತೀನಿ, ಹೌದಾ? ಸೊ ನೀವೇನು ಮಾಡಬೇಕು, ಬಿ ಕಾನ್ಫಿಡೆಂಟ್ ಆಗಿರಬೇಕು, ಬಿ ಕ್ಲಿಯರ್ ಆಗಿರಬೇಕು, ನಿಮ್ಮ ಕಾನ್ಸೆಪ್ಟ್ ಬಗ್ಗೆ ರಿಲ್ಯಾಕ್ಸ್ ಆಗಿರಬೇಕು. ಫಸ್ಟ್ ಆಫ್ ಆಲ್ ಒಳ್ಳೆಯ ಆಹಾರವನ್ನು ತಿನ್ನಿ, ಹೆಚ್ಚಾಗಿ ನೀರನ್ನು ಕುಡೀರಿ. ಬೇಸಿಗೆ ಕಾಲ ಸ್ಟಾರ್ಟ್ ಆಗುವಂಥ ಸಮಯ ಇದು, ಹೌದಾ? KSEBದವರು 4 ಮಾಡೆಲ್ ಕ್ವಶನ್ ಪೇಪರನ್ನು ರಿಲೀಸ್ ಮಾಡಿದ್ದಾರೆ. Those are very important for your examination purpose. ನೀವು ಯಾವುದೇ ಎಕ್ಸಾಮನ್ನು ತಗೋರಿ, ಅದು ಸೆಕೆಂಡ್ ಇಯರ್ ಇರಲಿ, ಫಸ್ಟ್ ಇಯರ್ ಇರಲಿ, ಅಥವಾ SSLC ಇರಲಿ, ಅಥವಾ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಆಗಿರಲಿ, ಕಂಪಲ್ಸರಿಯಾಗಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಅನ್ನು ಸಾಲ್ವ್ ಮಾಡಿದರೆ ಮಾತ್ರ ಅಲ್ಲಿ ಕ್ಲಿಕ್ ಆಗಲಿಕ್ಕೆ ಸಾಧ್ಯ. ಅಂಥ ಇದರಲ್ಲಿ ನಿಮ್ಮ ಬೋರ್ಡ್ದವರು ನಿಮಗಾಗಿ ಕ್ವಶನ್ ಪೇಪರನ್ನು ಬಿಟ್ಟಿದಾಗ ನೀವು ಅದರ ಉಪಯೋಗವನ್ನು ತಗೊಲಿಲ್ಲಪ್ಪ ಅಂತಂದರೆ ಅದು ನಿಮ್ಮ ದಡ್ಡತನವನ್ನು ತೋರಿಸ್ತದೆ. ಸೊ KSEBದಲ್ಲಿ ಹೋಗಿ ನೀವು ಅದನ್ನು ಮಾಡೆಲ್ ಕ್ವಶನ್ ಪೇಪರನ್ನು ತೆಗೆದುಕೊಳ್ಳಿ, ಅಥವಾ ಬುಕ್ಲೆಟನ್ನು ತೊಗೊಂಡು ಲೆಸನ್ ವೈಸ್ ಕ್ವಶನ್ಸ್ಗಳನ್ನು ನೋಡ್ಕೊಳ್ಳಿ, ಹೌದಾ? ಇಲ್ಲಿ ಅಥವಾ ನಿಮಗೆ ಏನಾದರೂ ಯಾವುದಾರು ಒಂದು ಲೆಸನ್ನು ನಿಮಗೆ ಡಿಫಿಕಲ್ಟ್ ಅನಿಸಿದ್ದು ಆತಪ್ಪ ಅಂತ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾ ಅದು ಲೆಸನನ್ನು ನಿಮಗಾಗಿ ವಿಡಿಯೋ ಮಾಡಿ ವಿಡಿಯೋವನ್ನು ಹಾಕ್ತೀನಿ. ಓಕೆ, ಒಂದು ಸ್ವಲ್ಪ ವಿಡಿಯೋ ಲೆಂತಿ ಆಯಿತು ಅಂತ ಅನ್ನಿಸ್ತಾ ಇದೆ, ಆದರೂ ಕೂಡ ಇನ್ಫಾರ್ಮೇಷನ್ is very important ಆಗಿತ್ತು, ಅದಕ್ಕಾಗಿ ಈ ವಿಡಿಯೋವನ್ನು ಮಾಡಿದ್ದೀನಿ. ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.